ರಾತ್ರಿ ಊಟಕ್ಕೆ ಅನ್ನ ಸಾಂಬಾರು ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಆಗಿ ಸೈಡ್ ಡಿಶ್ ಇದ್ರೆ ಊಟ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿಬಿಟ್ಟು ಗ್ರೀನ್ Gobi Fry ಮಾಡ್ತಾಯಿದ್ದೀನಿ. Gobi Fry ಮಾಡೋದಕ್ಕೆ ನಾನು ಒಂದು ಗೋಬಿಗೆ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ ರೀ. ಇವಾಗ ಇದನ್ನು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಬೇಯಿಸ್ಕೊಂಡ್ರೆ ಅದು ಸ್ವಲ್ಪ ಒಂದು 30% ಬೇಯಿಸ್ಕೊಂಡ್ರೆ ಸಾಕು. ಹಿಂಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ಳೋದ್ರಿಂದ ಗೋಬಿನಲ್ಲಿ ಇರೋಂಥ ಕ್ರಿಮಿಕೀಟಗಳು ಸಾಯ್ತವೆ. ಅಲ್ದ ಇದು ಫ್ರೈ ಮಾಡೋಕ್ಕೆ ಚಲೋ ಆಗುತ್ತೆ ಅಂತ ಹೇಳಿ ನಾನು ಸ್ವಲ್ಪ ಹೊತ್ತು ಇದನ್ನು ಬಿಸಿ ನೀರಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇದು ಬೇಯೋಷ್ಟರಲ್ಲಿ ನಾವು ಗ್ರೀನ್ ಮಸಾಲನ ರೆಡಿ ಮಾಡ್ಕೊಳ್ಳೋಣ. ಗ್ರೀನ್ ಮಸಾಲ ಮಾಡೋದಕ್ಕೆ ನಾನಿಲ್ಲಿ 3 ಖಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಖಾರ ನಿಮ್ಮ ಮನೆ ಎಷ್ಟು ತಿಂತಾರೋ ಅದರ ಅನುಗುಣವಾಗಿ ಹಾಕೋರಿ. ಮತ್ತು 1 ಇಂಚ ಶುಂಠಿ ಮತ್ತು 10ರಿಂದ 12 ಎಸಳ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಹಿಡಿ ಕೊತ್ತಂಬರಿ ಸೊಪ್ಪು ನೀಟಾಗಿ ತೊಳೆದು ಹಾಕೋತಾ ಇದ್ದೀನಿ ನಾನು. ಮತ್ತು ಇದಕ್ಕೆ 6ರಿಂದ 7 ಪುದೀನ ಎಲೆ ಹಾಕೋತಾ ಇದ್ದೀನಿ. ಪುದೀನಾನು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸೊ ಇದನ್ನು ಇವಾಗ ಸ್ವಲ್ಪ ಟೀ ಕುಡಿಯೋ ಗ್ಲಾಸ್ ಇರುತ್ತಲ್ಲ, ಅದರಲ್ಲಿ ಒಂದು 1/4% ನೀರು ಹಾಕ್ಕೊಂಡು ಇದನ್ನು ನಾವು ಮಸಾಲನ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ ರೀ. ಪೇಸ್ಟ್ ಮಾಡ್ಕೊಂಡ್ರೆ ಗೋಬಿಗೆ ನೀಟಾಗಿ ಅಂಟ್ಕೊಳ್ಳುತ್ತೆ ಅದು. ಸೊ ಇವಾಗ ನಮ್ಮದು ಪೇಸ್ಟ್ ರೆಡಿ ಆಗೈತಿ. ಅಷ್ಟರೊಳಗೆ ಗೋಬಿನೂ ಸ್ವಲ್ಪ ಬೆಂದಿತ್ತು. ಸೊ ಅದನ್ನು ಒಂದು ಸ್ಟೇರ್ ಇರುತ್ತಲ್ಲ, ಫಿಲ್ಟರಿಗೆ ಹಾಕಿ ನೀರೆಲ್ಲ ಡ್ರೈ ಆಗಬೇಕು. ಅಷ್ಟು ನೀರು, ಚೂರು ನೀರಿನ ಅಂಶ ಇಲ್ಲದೆ ಇರೋ ಥರ ಅದನ್ನ ಡ್ರೈ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ನಾವು ಏನು ಆವಾಗಲೇ ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ಗ್ರೀನ್ ಮಸಾಲ, ಆ ಮಸಾಲನ ಪೂರ್ತಿ ಕಂಪ್ಲೀಟಾಗಿ ಇಲ್ಲಿ ನಾನು ಯೂಸ್ ಮಾಡ್ತಾಯಿದ್ದೀನಿ ಅದನ್ನು. ಇಲ್ಲಿ ನಾನು ರುಬ್ಬಿರ್ತಕ್ಕಂಥ ಎಲ್ಲ ಮಸಾಲೆನೂ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಯಾವುದೇ ಇಲ್ಲಿ ಏನೂ ನಾನು ಎತ್ತಿಟ್ಕೋತಾ ಇಲ್ಲ, ಎಲ್ಲ ಕಂಪ್ಲೀಟಾಗಿ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇದಕ್ಕೆ ಇವಾಗ 1.5ರಿಂದ 2 ಟೇಬಲ್ ಸ್ಪೂನ ಕಡಲೆ ಹಿಟ್ಟು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ 1 ಟೇಬಲ್ ಸ್ಪೂನ್, ಒಂದಕ್ಕಿಂತ 3/4 ಟೇಬಲ್ ಸ್ಪೂನಲ್ಲಿ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿನೆಸ್ಸು ಬರುತ್ತೆ ಗೋಬಿ. ಸೊ ಅದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣಿಂದು ರಸ ಹಾಕೋತಾ ಇದ್ದೀನಿ. ಇದು ಉಪ್ಪು, ಖಾರ, ಹುಳಿ ಮೂರು ಮಿಕ್ಸ್ ಆದ್ರೆ ಫ್ರೈ ಮಾತ್ರ ಸಖತ್ತಾಗಿರುತ್ತೆ. ನಿಂಬೆಹಣ್ಣು ಯೂಸ್ ಮಾಡಿದ್ರೆ ಚಲೋ ಬರುತ್ತೆ. ಸೊ ಇದಕ್ಕೆ ಸ್ವಲ್ಪನೂ ನೀರು ಹಾಕದೆ ಅದು ಏನು ನಾವು ಗ್ರೈಂಡ್ ಮಾಡಿದ್ವಲ್ಲ ಅದೇ ಲಿಕ್ವಿಡನ್ನು ಯೂಸ್ ಮಾಡಿ ಎಲ್ಲ ಗೋಬಿನೂ ನೀಟಾಗಿ ಮಿಕ್ಸ್ ಆಗಬೇಕು. ಅದು ಮಸಾಲ ಎಲ್ಲ ಎಲ್ಲ ಗೋಬಿಗೂ ಅಂಟ್ಕೋಬೇಕು. ಆ ಥರ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿರಿ, ಇವಾಗ ಇದು ಇಷ್ಟ ಆದರೆ ಆಯಿತು. ಇದನ್ನೇನು ಎತ್ತಿಡೋದೇನು ಬೇಡ, ಇವಾಗಲೇ ಫ್ರೈ ಮಾಡ್ಕೋಬೋದು. ನಾ ಎಣ್ಣೆ ಬಿಸಿಗಿಟ್ಟಿದ್ದೆ ಆವಾಗಲೇ ಮಿಕ್ಸ್ ಮಾಡ್ಕೊಳ್ಳೋವಾಗ. ಈಗ ಎಣ್ಣೆ ಕಾದಿದೆ. ಈಗ ಒಂದೊಂದೇ ಗೋಬಿನ ಹಾಕ್ಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಡೀಪ್ ಫ್ರೈ ಮಾಡ್ಕೊಂಡಿರೋದು ಅಷ್ಟು ಹೆಲ್ತಿಗೆ ಒಳ್ಳೆಯದಲ್ಲ. ಸೊ ಯಾವಾಗಾದರೂ ಒಂದ್ಸಲ ಮಾಡಿದರೆ ಏನೂ ಪ್ರಾಬ್ಲಮ್ ಆಗಲ್ಲ. ಎಲ್ಲ ಎರಡು ಕಡೆ ಎಲ್ಲನೂ ನೀಟಾಗಿ ಬೇಯಿಸ್ಕೊಂಡು ಎತ್ತಿಟ್ಕೋಬೇಕು. ಹಾಗೆ ಎಲ್ಲ ಗೋಬಿನೂ ಇದೇ ಥರ ಬೇಯಿಸ್ಕೊತಾ ಇದ್ದೀನಿ ನಾನು. ನೋಡಿರಿ, ಇವಾಗ ಗೋಬಿ ಎಲ್ಲ ಆಯಿತು. ಗ್ರೀನ್ ಗ್ರೀನಾಗಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಟೇಸ್ಟು ಮಾತ್ರ ಕ್ರಿಸ್ಪಿಯಾಗಿ, ಹುಳಿ ಖಾರ ಉಪ್ಪು ಮಸ್ತಾಗಿರುತ್ತೆ. ನಮ್ಮ ಮನ್ಯಾಗಂತೂ ಇದು ಫೇವ್ರೇಟ್ ಆಗಿಬಿಟ್ಟಿದೆ. ಎಲ್ಲರೂ ಅಷ್ಟು ಇಷ್ಟಪಟ್ಟು ತಿಂತಾರೆ ಇದನ್ನು. ಬಿಸಿ ಅನ್ನಕ್ಕೆ ಈ Gobi Fry ಮಾಡಿ ನೀವು ಒಂದ್ಸಲ ಟೇಸ್ಟ್ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ನಿಮ್ಮ ಮನ್ಯಾಗೂ ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ನಾನು ಮಾಡಿರ್ತಕ್ಕಂಥ ಇವತ್ತು ಗ್ರೀನ್ Gobi Fry ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೀವು ನಾನು ತೋರಿಸಿರೋಂಥ ಮೆಥಡಲ್ಲಿ ನಿಮ್ಮ ಮನೆಯಲ್ಲಿ ಮಾಡಿ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ನನಗೆ ಖುಷಿಯಾಗುತ್ತೆ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು. Keep watching. Thank you.